ಭಾರತ ದೇಶಾದ್ಯಂತ ಸಾರ್ವತ್ರಿಕ ಚುನಾವಣೆ ನಡೀತಾ ಇದೆ. ಎಲ್ಲರೂ ಸಹ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ. ಯಾರು ಲೋಕಸಭೆ ಚುನಾವಣೆಯಲ್ಲಿ ಕಣಕ್ಕಿಳಿದರೆ ವಿವಿಧ ಪಕ್ಷದ ಅಭ್ಯರ್ಥಿಗಳು, ಪಕ್ಷೇತರ ಅಭ್ಯರ್ಥಿಗಳು ಎಲ್ಲರ ಭವಿಷ್ಯವು ಈಗ EVMನಲ್ಲಿ ಭದ್ರವಾಗಿದೆ. ಇನ್ನೇನು ಮತ ಎಣಿಕೆ ದಿನಕ್ಕಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ. ಆದರೆ ಸರಿಸುಮಾರು 2-2.5 ತಿಂಗಳು ನಡೆದಂಥ ಈ ಪ್ರಕ್ರಿಯೆ ಏನಿದೆ, ಈ ಪ್ರಕ್ರಿಯೆ ಭಾರತದಲ್ಲಿ ಹೇಗೆ ನಡೀತು, ಅದನ್ನು ಯುವ ಜನರು ಹೇಗೆ ಗ್ರಹಿಸ್ತಾ ಇದ್ದಾರೆ ಈ ಚುನಾವಣೆಯನ್ನು? ಯಾವ ಪಕ್ಷಗಳು ಯಾವ ಮಾತುಗಳನ್ನು ಆಡಿದ್ವು, ಯಾವ ಅಭ್ಯರ್ಥಿಗಳು ಏನು ಮಾತನಾಡಿದರು, ಯಾವ ಪಕ್ಷಗಳ ಅಜೆಂಡಾ ಯಾರಿಗೆ ಇಷ್ಟ ಆಯಿತು, ಯಾವ ಪಕ್ಷದ ಅಜೆಂಡಾ ಯಾರಿಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ನಾವೀಗ shivamogga ತಾಲೂಕು ಬಾಳೆಕೊಪ್ಪದಲ್ಲಿದ್ದೇವೆ. ಈ ಬಾಳೆಕೊಪ್ಪದಲ್ಲಿ ಕಟೀಲ್ ಅಶೋಕ್ ಪೈ ಕಾಲೇಜಿನ ವಿದ್ಯಾರ್ಥಿಗಳ ಒಂದು ರಾಷ್ಟ್ರೀಯ ಸೇವಾ ಯೋಜನೆ ಶಿಬಿರ ನಡೀತಾ ಇದೆ. ಈ ಶಿಬಿರದಲ್ಲಿ ವಿದ್ಯಾರ್ಥಿಗಳನ್ನ ಮಾತಾಡಿಸ್ಲಿಕ್ಕಾಗಿ ಬಂದಿದ್ದೀವಿ. ನಮ್ಮ ಜೊತೆ ಕಟೀಲ್ ಅಶೋಕ್ ಪೈ ಕಾಲೇಜಿನ ಹಲವು ವಿದ್ಯಾರ್ಥಿಗಳ ಜೊತೆಗಿದ್ದಾರೆ. ನಾನು ನಿಮಗೆ ಮೊದಲು ಕೇಳಬೇಕಾದ ಪ್ರಶ್ನೆ, ಈಗ ಸರಿಸುಮಾರು 1.5-2 ತಿಂಗಳಿಂದ ಚುನಾವಣೆ ಪ್ರೊಸೆಸ್ ನಡೀತಾ ಇದೆ. ಭಾಳಷ್ಟು ಜನ ಭಾಳ ಭರವಸೆಗಳನ್ನು ಕೊಡ್ತಾ ಇದ್ದಾರೆ. ರಾಜಕೀಯ ಪಕ್ಷಗಳು, ಪಕ್ಷೇತರ ಅಭ್ಯರ್ಥಿಗಳು ಎಲ್ಲರೂ ಭರವಸೆಯನ್ನು ಕೊಡಿ, ನಾವು ಇದು ಮಾಡ್ತೀವಿ, ಅದು ಮಾಡ್ತೀವಿ, ಪ್ರಣಾಳಿಕೆಯನ್ನು ಸಹ ಬಿಡುಗಡೆ ಮಾಡ್ತಿದ್ದಾರೆ. ಯಾವ ಭರವಸೆ, ಯಾರು ಬೇಡಿಕೆ, ಇದು ಒಳ್ಳೆಯ ಭರವಸೆ ಇದು ಅಂತ ಯಾವ ಭರವಸೆ ಅನಿಸುತ್ತೆ ನಿಮಗೆ ಈ ರಾಜಕೀಯ ಪಕ್ಷಗಳ ಈ ಚುನಾವಣೆಯಲ್ಲಿ?
ಸರ್, ನಮಗೆ BJP ಪಕ್ಷ ಅನ್ನೋದು ಭರವಸೆ ಇದೆ. ಯಾಕಂದರೆ ಅವರು
ಅಲ್ಲಲ್ಲ, ಪಕ್ಷದ ಭರವಸೆ ಅಲ್ಲ, ಆ ಯಾವ ಪಕ್ಷ ಕೊಟ್ಟಿದ್ದು ಅಂತಲ್ಲ, ಯಾವ ಭರವಸೆ ಪಕ್ಷ, ಆಮೇಲೆ ಯಾವ ಭರವಸೆ ಇಷ್ಟ ಆಯಿತು?
ಸರ್, ನಮ್ಗೆ ಅದರಲ್ಲಿ ಈಗ ಎಜುಕೇಷನ್ ಭರವಸೆ ಅಂದರೆ ಏನಾದ್ರು ಬಿಟ್ಟಿದ್ದಾರಲ್ಲ SSP ಸ್ಕಾಲರ್ಶಿಪ್ಪಿಂದು, ಆ ಭರವಸೆ ಎಲ್ಲ ಇಷ್ಟ ಆಯಿತು. ಈಗ ನಾವು ಓದಬೇಕಂದ್ರೆ SSP scholarship ಮೊದಲು 18,000 ಹತ್ತತ್ರ ಬರ್ತಾಯಿತ್ತು. ಈಗ ಕಾಂಗ್ರೆಸ್ಸಿಂದು 1,000 ಹತ್ತತ್ರ ಬರ್ತಾಯಿದೆ. ಹಾಗಾಗಿ ಇವ್ರು ಮತ್ತೆ ಈಗ SSP ಸ್ಕಾಲರ್ಶಿಪ್ಪನ್ನ ಜಾಸ್ತಿ ಮಾಡ್ತಾರೆ ಅಂತ ಅನ್ನಿಸ್ತಿದೆ ಸರ್.
BJP ಬಂದರೆ ಜಾಸ್ತಿ ಆಗುತ್ತೆ ಅಂತ
ಜಾಸ್ತಿ ಆಗುತ್ತೆ ಅಂತ ನಮ್ಮ ಅನಿಸಿಕೆ ಸರ್.
ನಿಮಗೇನು?
ಸರ್, ಇವಾಗ ಮೋದಿ ಅವರು ಹೇಳಿದ ಹಾಗೆ ಟ್ರೈಬ್ ಪೀಪಲ್ಸಿಗಾಗಲಿ ಮತ್ತು OBC ಆಗಲಿ ಜನ್ರಲಿಗಾಗಲಿ ಎಲ್ರಿಗೂ ಒಂದೇ ಥರವಾದಂತಹ ಸ್ಕಾಲರ್ಶಿಪ್ ಬಂದು ಯಾರು ಹಿಂದುಳಿದಂತಹ ವರ್ಗದವರು ಮಕ್ಕಳಿರ್ತಾರಲ್ಲ ಅವರ ಎಜುಕೇಷನ್ಗೋಸ್ಕರ ಒಂದಿಷ್ಟು ಸ್ಕೀಮ್ಗಳು ತರೋದಾಗಲಿ, ಅವ್ರಿಗೆ ಅಭಿವೃದ್ಧಿ ಆಗೋ ಥರ ಒಂದಿಷ್ಟು ಪ್ರೋಗ್ರಾಮ್ಸ್ ಆಗಲಿ ಮತ್ತು ಸ್ಕೀಮ್ಗಳಾಗಿ ತರ್ತಾರೆ ಅನ್ನೋದು ಒಂದು ಅಭಿಪ್ರಾಯ ಇದೆ ಸರ್.
ನರೇಂದ್ರ ಮೋದಿಯವರು ಆ ಯೋಜನೆ ಜಾರಿ ತರ್ತಾರೆ ಅನ್ನೋಂಥ ಭರವಸೆ ಇದೆ.
ಸರ್, ನಮ್ಮದು ಅಷ್ಟೇ ಸರ್.
ಸರ್, ನಮ್ಮದು ಅದೇ ಇವಾಗ BJP ಆಗಲಿ ಕಾಂಗ್ರೆಸ್ಸೇ ಆಗಲಿ ಸರ್, ಒಂದು ಭರವಸೆ ಅಂತ ಕೊಟ್ಟಾಗ ಇವಾಗ BJPಯವರು ಇಷ್ಟು ಮಾಡ್ತೀವಿ ಅಂತ ಅಂತಾರೆ, ಕಾಂಗ್ರೆಸ್ಸವರು ಮಾಡ್ತೀವಿ ಅಂತಾರೆ. ಆದರೆ ಜನರಿಗೆ ಎಷ್ಟೇ ಮಾಡಿದ್ರೂ ಅದು ಉಪಯೋಗ ಆಗ್ತಿಲ್ಲ. ಅಂದರೆ ಮಾಡ್ತೀವಿ ಅಂದು ಮತ್ತೆ ಮಾಡ್ತಾನೂ ಇಲ್ಲ ಅವರು. ಹಂಗಾಗಿ ಅವರು ಎರಡು ಪಾರ್ಟಿನೂ ಬಿಟ್ಟು ಬೇರೆದು ಬಂದರೆ ಒಳ್ಳೇದು ಅಂತ.
ಬೇರೆದು ಬಂದರೆ ಒಳ್ಳೇದು ಅಂತ. ಯಾವ್ದು ಬಂದರೆ ಒಳ್ಳೇದು ಅಂತ?
ಅಂದರೆ ಬೇರೆಯವರಿಗೆ ಹೊಸ ನಾಯಕಂಗೆ
ಈಗ ಇಬ್ರು ಯಾವುದು NDA ಇದೆ ಮತ್ತು ಇಂಡಿಯಾ ಇದೆ, UPA ಇದೆ, ಇವ್ರು ಯಾವ್ದು ಬಿಟ್ಟು ಬೇರೆ ಬಂದರೆ ಒಳ್ಳೇದು? NDA ಮತ್ತು ಯಾವ್ದು ಇದೆ ಅಲಯನ್ಸು?
ಆಮ್ ಆದ್ಮಿ.
ಹಾಂ, ಆಮ್ ಆದ್ಮಿನ, ಅಂದರೆ ಇಂಡಿಯಾ ಅಲಯನ್ಸು.
ಹಾಂ ಸರ್, ಅಂದರೆ ಬೇರೆಯವರಿಗೂ ಚಾನ್ಸ್ ಕೊಟ್ಟರೆ ಒಳ್ಳೇದಲ್ಲ ಸರ್.
ನಿಮಗೇನು ಅನ್ಸುತ್ತೆ?
ಮೋದಿಯವರು ಸುಮಾರು ಸ್ಕೀಮ್ಗಳನ್ನ ಹಾಕಿದ್ದಾರೆ. ಆಯುಷ್ಮಾನ್ ಯೋಜನಾ ಕಾರ್ಡ್ ಆಗಿರ್ಬೋದು ಅಥವಾ ಸುಮಾರು ಈ ಥರ ವಿದ್ಯಾರ್ಥಿಗಳಿಗೆ ಅನುಕೂಲವಾಗೋದು ಅಥವಾ ಬೇರೆ ಜಾಬ್ಗಳಿಗೆ ಹೋಗೋಕ್ಕೆ ಅನುಕೂಲ ಆಗೋದು ಸುಮಾರು ಸ್ಕೀಮ್ಗಳು ಹಾಕಿದ್ದಾರೆ. ಆದ್ದರಿಂದ ಅವ್ರ ಮೇಲೆ ನನ್ನ ಅನಿಸಿಕೆ, ಅವ್ರ ಮೇಲೆ ನನ್ಗೆ ಭರವಸೆ ಇದೆ.
ಈಗ ಕಾಂಗ್ರೆಸ್ ಪ್ರಣಾಳಿಕೆ ನೀವು ಗಮನಿಸಿದ್ರೋ ಇಲ್ಲೋ, ನನಗೆ ನೀವೆಲ್ಲ ಮೋದಿಯವ್ರ ಬಗ್ಗೆ ಮಾತಾಡ್ತೀರಿ. ಕಾಂಗ್ರೆಸ್ ಪ್ರಣಾಳಿಕೆನೂ ಸಹ ಒಂದು 2-3 ಅಂಶಗಳನ್ನು ಹೇಳಿದ್ದಾರೆ ಅವರು. ಅಂದರೆ ಈಗೇನು ಭಾರತ ದೇಶದಲ್ಲಿ ಏನು ಸಂಪತ್ತು ಕ್ರೋಢೀಕರಣ ಆಗ್ತಾ ಇದೆ, ಆ ಕ್ರೋಢೀಕರಣವನ್ನು ತಪ್ಪಿಸ್ಬೇಕು, ಅದು ಎಲ್ರಿಗೂ ಸಹ, ಬಡವರು ಯಾರಿದ್ದಾರೆ ಅವರಿಗೂ ಸಹ ಸಂಪತ್ತು ಸಿಗುವಂಗೆ ಆಗಬೇಕು ಅಂತೇಳಿ. ಇದ್ರ ಬಗ್ಗೆ ಯಾರಾದರೂ ಗಮನಿಸಿದ್ರೆ ಯಾರಾದರೂ ಕಮೆಂಟ್ ಮಾಡ್ತಾರೆ ಇದ್ರ ಬಗ್ಗೆ?
Current sir, current bill free ಅಂತ ಹೇಳಿದ್ರು.
ಅದು ರಾಜ್ಯ ಸರ್ಕಾರ. ಈಗ ಕೇಂದ್ರದಲ್ಲಿ ಈ ಲೋಕಸಭೆ ಚುನಾವಣೆಯಲ್ಲಿ ಸಂಪತ್ತುಗಳ ಮರುಹಂಚಿಕೆ ಆಗಬೇಕು ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಈ ರಾಜ್ಯ ಸರ್ಕಾರ
ಸಂಪತ್ತುಗಳ ಮರುಹಂಚಿಕೆ ಆಗೋದು ಒಳ್ಳೆಯದೇ, ಆದರೆ.
ಚುನಾವಣೆ ಸಂದರ್ಭದಲ್ಲಿ ಅಷ್ಟು ಮಾತ್ರ ಹೇಳಲಿಕ್ಕೆ ಸಾಗುತ್ತೆ, ಪ್ರಣಾಳಿಕೆ ಮಾತ್ರ ಹೇಳಲಿಕ್ಕೆ ಸಾಕಾಗುತ್ತೆ. ಈಗ ಮತದಾರರನ್ನ ಯಾವುದು ಹೆಚ್ಚು ಅವರ ಪರವಾಗಿ ಮತ ನೀಡಲಿಕ್ಕೆ ಆಕರ್ಷಿತರನ್ನ ಮಾಡೋದು, ಯಾವುದೇ ಪಕ್ಷ ಆಗಿರ್ಬೋದು, ಯಾವುದು ಮತದಾರರ ಹೆಚ್ಚು ಆಕರ್ಷಣೆ ಮಾಡುತ್ತೆ. ಈಗ ನೋಡಿ, ರಾಜ್ಯ ಸರ್ಕಾರದಲ್ಲಿ ನಾವು ಗ್ಯಾರಂಟಿ ಯೋಜನೆಗಳು ನೋಡಿದ್ವಿ. ಈಗ ಎಲ್ಲರೂ ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ. ಇನ್ನು ಕೇಂದ್ರ ಸರ್ಕಾರದಲ್ಲಿ ಅವರು ಮಾತಾಡ್ತಾರೆ, ಬೇರೆ ಬೇರೆ ಮೀಸಲಾತಿ ವಿಷಯ ಮಾತಾಡ್ತಾರೆ, ಯಾವ ವಿಷಯ ಹೆಚ್ಚು ಜನರನ್ನು ಆಕರ್ಷಿಸ್ಬೋದು?
ಸರ್, ಈಗ ಫ್ರೀ.
ಇದು ಸರ್, ಈಗ ಈ ಟಾಪಿಕ್ ಹೇಳಿದ್ರಲ್ಲ, ಈಗ ಎಲ್ಲ ಬರೀ ಗ್ಯಾರಂಟಿ ಇದೇ ನೋಡ್ತಿದ್ದಾರೆ. ಈಗ ಮಹಿಳೆಯರಿಗೆ 2,000 ರೂಪಾಯಿ ಕೊಡ್ತಿದ್ದಾರೆ, ಕರೆಂಟ್ ಬಿಲ್ಲು, 10 ಕೆಜಿ ಅಕ್ಕಿ ಅಂತಿದ್ದಾರೆ. ಅವ್ರ ಸ್ವಂತ ದುಡ್ಡಲ್ಲಿ ಏನೂ ಕೊಡಲ್ಲ ಸರ್.
ಅಲ್ಲ, ಇದು ಜನರಿಗೆ ಇಷ್ಟ ಆಗುತ್ತಾ?
ಇದರಿಂದನೇ ಅವರು ಅವರ ಮತವನ್ನು ಕಳ್ಕೊಳೋದು, ಯೋಚನೆ ಮಾಡಿ ಹಾಕೋದಿಲ್ಲ ಅವರು.
ಅಲ್ಲ, ಈ ಗ್ಯಾರಂಟಿಗಳ ಕಾರಣದಿಂದ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತಲ್ಲ,
ಅದೇ ಸರ್, ಈಗ ನೋಡಿರಿ, ಈಗ ಫ್ರೀ ಬಸ್ ಮಾಡಿದ್ದರಿಂದ ಮಹಿಳೆಯರು ಎಷ್ಟೋ ಜನ ಸತ್ತಿದ್ದಾರೆ. ಅವರು ಒಬ್ಬರನ್ನು ತೋರಿಸಿಲ್ಲ.
ಇದನ್ನು ಒಪ್ತೀರಾ ನೀವು?
ಇಲ್ಲ ಇಲ್ಲ ಇಲ್ಲ.
ಈ ಫ್ರೀ ಬಸ್ ಮಾಡಿದ್ರೆ ಮಹಿಳೆಯರು ಸತ್ತಿದ್ದಾರೆ ಮತ್ತು ಸುಮ್ಮನೆ ಓಡಾಡ್ತಾರೆ ಎಲ್ಲ ಕಡೆನೂ.
ಇಲ್ಲ ಇಲ್ಲ, ಸುಮ್ಮನೆ ಯಾರೂ ಓಡಾಡಲ್ಲ. ಈಗ ಬಡ ಜನರು ಅಂತ ಇದ್ದೇ ಇರ್ತಾರೆ. ದುಡ್ಡಿರೋರು ಕಾರು ಅಥವಾ ಬೇರೆ ಏನಾದರೂ ಬುಕ್ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾರೆ. ಆದರೆ ಬಡ ಜನರು ಬರೀ ಸಿಟಿ ಮಾತ್ರ ಅಂತ ನೋಡೋದಲ್ಲ, ಹಳ್ಳಿ ಕಡೆನೂ ನೋಡ್ಬೇಕು ನಾವು ಅವರು.
ಈಗ 2000 ರೂಪಾಯಿ ಕೊಟ್ಟಿರೋದು ಮಹಿಳೆಯರಿಗೆ 2000 ರೂಪಾಯಿ ಕೊಟ್ಟಿರೋದು
ಅದು ಒಳ್ಳೆಯದೇ. ಅಂದರೆ ಹೆಚ್ಚಾಗಿ ನಮ್ಮ ಕರ್ನಾಟಕದಲ್ಲಿ ಹೆಚ್ಚಾಗಿ ಬಡವರು ಹೆಣ್ಣುಮಕ್ಳು ಇರೋದರಿಂದ.
ಮತ್ತು ಈಗ ಹೆಣ್ಮಕ್ಳು ಯೋಜನೆ ಹೆಣ್ಮಕ್ಳು ಸಪೋರ್ಟ್ ಮಾಡ್ತಾರೆ, ಗಂಡು ಮಕ್ಳು ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ? ಅಲ್ಲ, ಈ ಯೋಜನೆ ಏನನ್ಸುತ್ತೆ? ಇದು ಮತದಾರರ ಮೇಲೆ ಪರಿಣಾಮ, ಈ ಗ್ಯಾರಂಟಿ ಯೋಜನೆಗಳು ಮತದಾರರ ಮೇಲೆ ಪರಿಣಾಮ ಬೀರುತ್ತಾ ಇಲ್ವಾ?
ಹೆಣ್ಮಕ್ಳಿಗೆ ಕೊಟ್ಟಿರೋದು ಒಳ್ಳೆಯದೇ ಸರ್.
ಅಲ್ಲ ಅಲ್ಲ, ಅದು ಬಿಡಿ. ಈಗ ಈ ಗ್ಯಾರಂಟಿ ಯೋಜನೆಗಳು, ಈಗ ಮೋದಿ ಗ್ಯಾರಂಟಿ ಅದನ್ನು ಅನೌನ್ಸ್ ಮಾಡಿದ್ರು, ಕಾಂಗ್ರೆಸ್ ಗ್ಯಾರಂಟಿ ಅದನ್ನು ಅನೌನ್ಸ್ ಮಾಡಿದ್ರು. ಈ ಗ್ಯಾರಂಟಿ ಯೋಜನೆಗಳು ಮತದಾರರ ಮೇಲೆ ಪ್ರಭಾವ ಬೀರುತ್ತಾ ಹೇಗೆ?
ಸರ್, ಹಂಗಂತೀಯಲ್ಲ, ಇವಾಗ ಕಾಂಗ್ರೆಸ್ಸು ಗ್ಯಾರಂಟಿ ಕೊಟ್ಟಿರೋದು ಒಳ್ಳೆಯದೇ ಇದೆ. ಯಾಕಂದರೆ ಇವಾಗ BJPಯವರಂತೂ ಕೊಟ್ಟಿಲ್ಲ. ಇವರು ಜನರ ದುಡ್ಡಲ್ಲಿ ತೊಗೊಂಡು ಮತ್ತೆ ಜನರಿಗೆ ಕೊಡ್ತಿದ್ದಾರೆ, ಅದೂ ನಿಜ. ಆದರೆ BJPಯವರು ಅದನ್ನು ಮಾಡಿಲ್ಲಲ್ವಾ?
ಸರ್, ಇತ್ತೀಚೆಗೆ ಮೋದಿ ಸರ್ಕಾರ ಬಂದರೆ ಏನಾಗಿದೆ ಅಂದರೆ ಉಚಿತ ಉಜ್ವಲ ಯೋಜನೆ ಅಂತ ಗ್ಯಾಸ್ ಎಲ್ಲ ಫ್ರೀ ಮಾಡ್ತಿದ್ದಾರೆ. ಅಂದರೆ ಈ ಇತ್ತೀಚಿನ ದಿನಗಳಲ್ಲಿ ಸರ್, ಅಂದರೆ ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಆಗಿರ್ಬೋದು. ಆದರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಸರ್, ಇತ್ತೀಚೆಗೆ ಅತ್ಯಾಚಾರ ಆಗಿರ್ಬೋದು, ಆಮೇಲೆ ಕೊಲೆ ಪ್ರಕರಣಗಳೆಲ್ಲ ಜಾಸ್ತಿ ಆಗಿರೋದು.
ಗ್ಯಾಸ್ ಸಿಲಿಂಡರ್ ರೇಟ್ ಏನಿದೆ ಈಗ ಮನೇಲಿ?
ಸರ್, ಈಗ 900 ರೂಪಾಯಿ ಇದೆ ಸರ್. 816 ಇದೆ ಸರ್ ಪ್ರೆಸೆಂಟ್.
ಈಗ ಎಷ್ಟು? 1100 ಏನು 1200 ಇತ್ತಲ್ವಾ?
ಹಾಂ, 1200 ಇತ್ತು ಸರ್. ಈಗ 816.
ಅಂದರೆ ಕಡಿಮೆ ಆಯ್ತು ಈಗ ಗ್ಯಾಸ್ ಸಿಲಿಂಡರ್ ರೇಟು.
ಹೌದು ಸರ್, ಹೌದು ಸರ್.
260ರಿಂದ 1200ವರೆಗೂ ಹೋಗಿ ಆಮೇಲೆ 800ಕ್ಕೆ ಬಂತು.
ಸರ್,
260ರಿಂದ 1200ಕ್ಕೆ ಹೋಗಿ ಮತ್ತೆ 800ಕ್ಕೆ ಬಂತು.
816 ರೂಪಾಯಿಗೆ ಬಂತು ಸರ್.
ಅಂದರೆ ಕಡಿಮೆ ಆಯಿತು ಅಂತ.
ಕಡಿಮೆ ಆಯಿತು ಸರ್.
ಕಡಿಮೆ ಆಯ್ತಾ ಗ್ಯಾಸ್ ಸಿಲಿಂಡರ್ ರೇಟು?
ಇಲ್ಲ ಇಲ್ಲ, 960 ರೂಪಾಯಿ ಇದೆ. 900 ಬಂದು ಸಿಲಿಂಡ್ರಿಗೆ ಹೋಗುತ್ತೆ, ಇನ್ನು 60 ರೂಪಾಯಿ ಬಂದು ಯಾರು ಸಿಲಿಂಡ್ರ್ ತರ್ತಾರೆ ಅವ್ರಿಗೆ ಚಾರ್ಜ್ ಅಂತ ಹೋಗುತ್ತೆ. ಕಡಿಮೆ ಅಂತ ಅಂದರೆ ಏನೋ ಒಂದು 40 ರೂಪಾಯಿ ಆಗಿರ್ಬೋದು ಅಷ್ಟೇ, ಇನ್ನೇನು ಕಡಿಮೆ ಆಗಲಿಲ್ಲ.
ಈಗ ಮುಂದೆ ಈಗ ಎಲೆಕ್ಷನ್ ಮುಗೀತು, ಇನ್ನೇನು ಒಂದು ಹಂತ ಇದೆ, ಅದು ಎಲೆಕ್ಷನ್ ಮುಗಿದೋಗುತ್ತೆ, ಕೌಂಟಿಂಗ್ ಆಗುತ್ತೆ. ಈಗ ಭಾರತದಲ್ಲಿ ಯಾವ ಸರ್ಕಾರ ಅಧಿಕಾರವನ್ನು ಮಾಡ್ಬೋದು? ಯಾವ ಅಲಯನ್ಸ್, ಇಂಡಿಯಾ ಅಲಯನ್ಸ್ ಅಥವಾ NDA? ನಮ್ಮ ಎದುರಿಗಿರೋದು ಎರಡೇ ಅಲಯನ್ಸ್, ಇನ್ನು ಬೇರೆ ಅಲಯನ್ಸ್ ಇಡಲ್ಲ. ಯಾರು ಭಾರತದಲ್ಲಿ ಅಧಿಕಾರವನ್ನು ಮಾಡ್ಬೋದು ಮತದಾನದ ಮತ ಎಣಿಕೆಯ ನಂತರ? ಯಾರಿಗೆ ಅನಿಸುತ್ತೆ?
ಇಲ್ಲಿ ಯಾವುದೇ ಕನ್ಫರ್ಮೇಷನ್ ಅಂತ ಯಾವುದೂ ಇಲ್ಲ. ಏನಕ್ಕಂತಂದರೆ ಎರಡೂ ಪಕ್ಷಗಳು
ಯಾವುದಾದ್ರೂ ಅಲೆ ಕಾಣ್ತಾ ಇದೆಯಾ, ಇಂಥವ್ರ ಪರವಾಗಿ ಬರುತ್ತೆ, ಜನ ಭಾಳ ಹುಚ್ಚೆದ್ದು ಅವರಿಗೆ ಮತವನ್ನು ಹಾಕಿದ್ದಾರೆ ಅಂತೇಳಿ?
ಅಂದರೆ ಈಗ ಮೋದಿಯವರ ಎಫೆಕ್ಟ್ ಯುವಕರ ಮೇಲೆ ತುಂಬ ಇರೋದರಿಂದ, ಹಾಗಾಗಿ ಮೋದಿಯವ್ರದ್ದು ಯುವಕರದ್ದು ಶಕ್ತಿಯೂ ತುಂಬ ಇದೆ. ಆದರೆ ಅದೇ ರೀತಿಯಲ್ಲಿ ಕಾಂಗ್ರೆಸ್ಸಿನವರ ಪ್ರಣಾಳಿಕೆಯಲ್ಲಿ ಮೀಸಲಾತಿಗಳು ಕೆಲವೊಂದೊಂದು ಮಹಿಳೆಯರ ಪರವಾಗಿ ಮತ್ತು ಕೆಲವೊಂದೊಂದು ಒಂದಿಷ್ಟು ಜನಗಳಿಗೆ ಪರವಾಗಿರೋದ್ರಿಂದ ಅದೇ ರೀತಿಯ ಸಪೋರ್ಟ್ ಕೂಡ ಕಾಂಗ್ರೆಸ್ಸಿಗೂ ಸಿಗಬಹುದು ಮೀಸಲಾತಿ ಆಕರ್ಷಣೆಗಳಿಂದ ಅಂತ ಅನ್ಕೊಬೋದು.
ಒಪ್ತೀರಾ ಇದು?
ಹಾಂ, ಓಕೆ.
ಹೇಗೆ ಒಪ್ತೀರಾ?
ಅದೇ ಸರ್, ಈಗ ಯೂತ್ ಎಲ್ಲ ಬರೀ ಮೋದಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇಂಡಿಯಾನ ಅಭಿವೃದ್ಧಿಯಾಗಿ ಮಾಡಿದ್ದಾರೆ ಸರ್.
ಏನನ್ಸುತ್ತೆ?
ಇಲ್ಲ, ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದಕ್ಕಿಂತ ಒಂದು ರಾಮ ಮಂದಿರದಿಂದ ಅತಿ ಹೆಚ್ಚು ಯುವಕರು ಅವ್ರಿಗೆ ಆಕರ್ಷಣೆ ಆಗಿರೋದ್ರಿಂದ ನನ್ನ ಅಭಿಪ್ರಾಯ.
ಅಲ್ಲ, ಅಭಿವೃದ್ಧಿಗೂ ರಾಮ ಮಂದಿರಗೂ ಲಿಂಕ್ ಮಾಡ್ಬೋದಾ?
ಇಲ್ಲ ಇಲ್ಲ, ಅಂದರೆ ಅವರು ಅವರ ಒಂದು ರಾಜಕೀಯವನ್ನು ಬೆಳೆಸ್ಕೋದಕ್ಕೋಸ್ಕರ ರಾಮ ಮಂದಿರ ಮಾಡಿರೋದಂತ ನನ್ಗನ್ಸುತ್ತೆ.
ಬಳಸ್ಕೊಳ್ಳೋದಕ್ಕೋಸ್ಕರ ರಾಮ ಮಂದಿರದ ಇಶ್ಯೂವನ್ನು ತೆಗೆದುಕೊಂಡು ಬಂದರು ಚುನಾವಣೆಗೆ. ಏನು
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ. ಯಾಕಂದರೆ ಇವಾಗ ನಮ್ಮ ಡೊಮೆಸ್ಟಿಕ್ ನೋಡೋದಾದರೆ ಇಂಡಿಯಾ ಎಷ್ಟು ಕೆಳ ಸ್ಥಾನದಲ್ಲಿತ್ತು, ಮೋದಿಜಿಯವ್ರು ಬಂದಮೇಲೆ ಈಗ ಟಾಪ್ ತ್ರೀಯಲ್ಲಿದೆ.
ಯಾವ ಯಾವ ಸೂಚ್ಯಂಕದಲ್ಲಿ? ಅಭಿವೃದ್ಧಿಯ ಸೂಚ್ಯಂಕದಲ್ಲ ಅಥವಾ ಹಸಿವಿನ ಸೂಚ್ಯಂಕದಲ್ಲ, ಸಮೃದ್ಧಿಯ ಸೂಚ್ಯಂಕದಲ್ಲ, ಯಾವ ಸೂಚ್ಯಂಕದಲ್ಲಿ ಟಾಪಲ್ಲಿದೆ?
ಅಭಿವೃದ್ಧಿ ಸರ್, ಅಭಿವೃದ್ಧಿ
ಅಭಿವೃದ್ಧಿಯಲ್ಲಿ ಟಾಪಲ್ಲಿದೆಯಾ?
ಸರ್ ಹೇಗೆ ಹೆಂಗಂದರೆ ಈಗ ಹೈವೇ ರೋಡ್ಸ್ ಆಗಿರ್ಬೋದು, ಈಗ ಯಾರಿಗೇ ಆಗಲಿ ಅರ್ಜೆಂಟು, ಈಗ ಏನಾರು ಎಮರ್ಜೆನ್ಸಿ ಬಂತು, ಈಗ ಇಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಆಗಿರುತ್ತೆ, ಈ ವೆಹಿಕಲ್ಸ್ ಯಾವು ಇರೋದಿಲ್ಲ, ಮತ್ತು ರೋಡು ಸರಿ ಇರೋದಿಲ್ಲ. ಈಗ ಯಾರೇ ಒಂದು ಹಾರ್ಟ್ ಪೇಷಂಟ್ ಆಗಿರ್ಬೋದು.
ಆದರೆ ಸ್ವಿಸ್ ಬ್ಯಾಂಕಿಂದ ದುಡ್ಡೇ ಬರಲಿಲ್ಲ ಇಂಡಿಯಾಕ್ಕೆ ಅಂತ ಹೇಳ್ತಾರೆ.
ಯಾರು ಸರ್ ಹಂಗೆ ಹೇಳಿರೋದು? ಹಂಗೆ
ಸ್ವಿಸ್ ಬ್ಯಾಂಕಿಂದ ಬಂತ ಭಾರತಕ್ಕೆ ಹಣ?
ಸರ್ ಅದು ಗೊತ್ತಿಲ್ಲ ಸರ್, ಅದು ಗೊತ್ತಿಲ್ಲ.
ಏನು ಸರ್?
ಸರ್,
ಯಾವ ಪಕ್ಷ, ಯಾವ ಅಲಯನ್ಸ್ ಅಧಿಕಾರಕ್ಕೆ ಬರ್ಬೋದು ಭಾರತದಲ್ಲಿ?
BJP.
NDA ಬರುತ್ತೆ.
ಬಿಜೆಪಿನೇ ಬರೋದು ಸರ್.
BJP.
ಅದು ಹೇಳೋಕ್ಕಾಗಲ್ಲ ಸರ್, ಬಂದಮೇಲೆ ಗೊತ್ತಾಗುತ್ತೆ.
BJPನೇ ಬರುತ್ತೆ ಸರ್.
NDA alliance.
ಹಾಂ.
ನನ್ನ ಪ್ರಕಾರ ಹೇಳೋದಾದರೆ ಕಾಂಗ್ರೆಸ್ ಬರ್ಬೋದು ಸರ್. ಯಾಕಂದರೆ
ಇಂಡಿಯಾ ಅಲಯನ್ಸ್.
ಯಾಕಂದರೆ ಅವರ ಕಾಂಗ್ರೆಸ್ ಅನೌನ್ಸ್ ಮಾಡಿದಾರೋ ಅದು ತುಂಬ ಅನುಕೂಲ ಆಗುತ್ತೆ ನಮ್ಮ ಯುವಕರಿಗಾಗಲಿ, ಮಹಿಳೆಯರಿಗಾಗಲಿ. ಗೃಹಲಕ್ಷ್ಮಿ, ಉಚಿತ ಎಲೆಕ್ಟ್ರಿಸಿಟಿ ಅದೆಲ್ಲ ತುಂಬ ಅನುಕೂಲ ಆಗುತ್ತೆ ಸರ್.
BJP ಬರುತ್ತೆ ಅಂತ ನನ್ನ ಅನಿಸಿಕೆ.
ಕಾಂಗ್ರೆಸ್ ಬರುತ್ತೆ ಅಂತ ನಾನು.
ಹೇಳೋಕ್ಕಾಗಲ್ಲ ಸರ್, ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಯಾವ ಪಕ್ಷ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ಇಲ್ಲೇ ಭಾಳಷ್ಟು ಜನ NDA alliance ಬರುತ್ತೆ ಅಂತಂದರು, ಇನ್ನು ಕೆಲವರು ಇಂಡಿಯಾ ಅಲಯನ್ಸ್ ಬರುತ್ತೆ ಅಂತಂದರು. ಮತ್ತು ಪ್ರಣಾಳಿಕೆ ವಿಷಯದಲ್ಲೂ ಸಹ ಭಾಳ ಗಂಭೀರವಾಗಿ ಗಮನಿಸಿದರೆ ವಿದ್ಯಾರ್ಥಿಗಳು, ಕರ್ನಾಟಕ ಸರ್ಕಾರದ ಗ್ಯಾರಂಟಿಗಳಾಗಿರ್ಬೋದು, ಮತ್ತು ಮೋದಿಯವರ ಗ್ಯಾರಂಟಿ ಆಗಿರ್ಬೋದು, ಮತ್ತು ಕಾಂಗ್ರೆಸ್ ಕೊಟ್ಟಂಥ ಆಶ್ವಾಸನೆ, ಅದ್ರ ಬಗ್ಗೆಯೂ ಸಹ ವಿದ್ಯಾರ್ಥಿಗಳು ಗಮನಿಸಿದ್ದಾರೆ. ಮತ್ತು ಈ ಬಾರಿಯ ಚುನಾವಣೆ ಬಗ್ಗೆ ಅವರದೇ ಆದಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡಿದ್ದಾರೆ. ಮತ್ತು ಭಾಳ ಮುಖ್ಯವಾಗಿ ಅವರು ಏನು ಸಾರ್ವತ್ರಿಕ ಚುನಾವಣೆ ನಡೀತಾ ಇದೆ ಅದನ್ನು ಭಾಳ ಗಂಭೀರವಾಗಿ ಗಮನಿಸಿದ್ದಾರೆ ಕಟೀಲ್ ಅಶೋಕ್ ಕಾಲೇಜಿನ ವಿದ್ಯಾರ್ಥಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಕ್ಯಾಮರಾ ಪರ್ಸನ್ ಕೊಟ್ರೇಶ್ ಜೊತೆ ಹೊನ್ನಾಳಿ ಚಂದ್ರಶೇಖರ್.